karnataka ಸರಕಾರದ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ನವೆಂಬರ್ 26ರಂದು ಕಾಪುವಿನಲ್ಲಿ ನಡೆಯಲಿರುವ ಸಂವಿಧಾನ ದಿನಾಚರಣೆ ಪ್ರಯುಕ್ತ ಕಾಪು ಹೊಸ ಮಾರಿಗುಡಿ ದೇವಳಕ್ಕೆ ಆಗಮಿಸಿ ದೇವಿಯ ದರ್ಶನ ಪಡೆದರು. ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಶ್ರೀನಿವಾಸ ತಂತ್ರಿ ಕಲ್ಯಾ ಅವರು ಅಮ್ಮನ ಅನುಗ್ರಹ ಪ್ರಸಾದ ನೀಡಿ ಗೌರವಿಸಿದರು. ಸಮಗ್ರ ಜೀರ್ಣೋದ್ಧಾರಗೊಳ್ಳುತ್ತಿರುವ ದೇವಸ್ಥಾನದ ಕಾಮಗಾರಿಯನ್ನು ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ವಾಸುದೇವ ಶೆಟ್ಟಿ ಅವರು ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಮೂಲು ಏನ ಕೆಲಸ ಅನ್ನೊಂದುಂಡ ಎಂಕ್ ಅವಂತರ ಒಂದ ಮಿರಾಕಲ್ ಇತ್ತೆ ಸ್ಟಾರ್ಟಿಂಗ್ ಇಂಚ ತೂತಿನ ನಮ್ಮ ಇಂಚ ಪೂರ ಎಣ್ಣದ ಇಂಚ ಆಪುಂಡು ಒಂದೇ ಅವು ಒಂಜೊಂಜಿ ಲೆಕ್ಕ. ಆನ.
ಅದನ್ನ ಇವತ್ತು ಕೈಗೂಡಿಸುವಂತ ಪ್ರಯತ್ನ ಇವತ್ತು ನಡೆದಿದೆ. ಆ ದೇವರ ಅನುಗ್ರಹದಲ್ಲಿ ಇವತ್ತು ಬಹಳ ಆಕರ್ಷಕ. ನಾನು ಇತ್ತೀಚಿನ ದಿವಸ ಎಲ್ಲೂ ಕೂಡ ಇವತ್ತು ಇಂಥ ಒಂದು ದೇವಸ್ಥಾನವನ್ನು ನಾನು ನೋಡಿಲ್ಲ. ಇದು ಪ್ರಥಮ ಬಾರಿಗೆ ಇಷ್ಟೊಂದು ಆಕರ್ಷಕವಾದಂಥ ದೇವಸ್ಥಾನ ನಿರ್ಮಾಣ ಆಗುವಂಥ ಅವಕಾಶ ಆಗಿದೆ. ಇಲ್ಲಿ ಪೂಜೆ ಮಾಡಿದಂಥ ತಂತ್ರಿಗಳು ಇರ್ಬೋದು, ಅವರ ಪೂಜೆಯ ಫಲ ಇರ್ಬೋದು, ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು ಇರ್ಬೋದು, ಅವರ ಕರ್ತೃತ್ವದ ಕೆಲಸ ಕಾರ್ಯಗಳಿರ್ಬೋದು, ಬಹಳ ಅಚ್ಚುಕಟ್ಟಾಗಿ ಎಲ್ಲ ಇಡೀ.